ವಾಸವಿ ಪಿಯು ಕಾಲೇಜ್ ಎದುರು ಶ್ರೀ ಇಸ್ಕಾನ್ ಭಕ್ತಿ ಕೇಂದ್ರ ಚಳ್ಳಕೆರೆ ಇವರಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಯಂತ್ಯೋತ್ಸವ ಕಾರ್ಯಕ್ರಮ, ಹೋಮ ಹವನ ಮತ್ತು ಮಕ್ಕಳಿಗೆ ವಿದ್ಯಾರ್ಜನೆಗಾಗಿ ಹಯಗ್ರೀವ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ನರಸಿಂಹಗಿರಿಧಾರಿ ಇಸ್ಕಾನ್ ಸಂಸ್ಥೆಯ ಪ್ರಮುಖರಾದ ಮುರುಳಿ ಮುರಾರಿ ದಾಸ್, ಮಂಜುನಾಥ್ ಅವರು ಇದ್ರು. ವಿದ್ಯೆ ಮತ್ತು ಜ್ಞಾನಾಭಿವೃದ್ಧಿಗಾಗಿ ಶ್ರೀ ಲಕ್ಷ್ಮೀ ಹಯಗ್ರೀವ ಹೋಮ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಆಪ್ತ ಸಮಾಲೋಚನೆ ನಡೆಸಲಾಯಿತು. ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದ ಶ್ರೀಮಾನ್ ವೇಣಿಮಾಧವ ದಾಸರು ವಿದ್ಯೆಯ ಜೊತೆಗೆ ಬದುಕಲು ಬೇಕಿರುವ ಕೌಶಲ್ಯ, ಮೌಲ್ಯ, ಶಿಕ್ಷಣ ಹಾಗೂ ಆಧ್ಯಾತ್ಮಿಕ ವಿಜ್ಞಾನದ ಅವಶ್ಯಕತೆಗಳನ್ನ ತಿಳಿಸಿಕೊಟ್ರು. ಇಸ್ಕಾನ್ ಶ್ರೀ ನರಸಿಂಹ ಗಿರಿಧಾಮ ಮಂದಿರದ ಹಿರಿಯ ಭಕ್ತರಾದ ಶುದ್ಧ ನಿತಾಯ್ ದಾಸ್, ರಾಮ ಕಮಲೇಶ್ ದಾಸ್, ಚಳ್ಳಕೆರೆ ನಗರಸಭೆ ಸದಸ್ಯರಾದ ನೇತಾಜಿ ಪ್ರಸನ್ನ, ಪ್ರಗತಿ ವಿದ್ಯಾಲಯ ರಮೇಶ್, ಚಳ್ಳಕೆರೆಯ ನಾಗರಿಕರಾದ ಜಗದೀಶಾಚಾರ್, ಶ್ರೀನಿವಾಸುಲು, ಚೈತನ್ಯ ಚಂದ್ರದಾಸ್, ಚೈತನ್ಯ ಯೋಗೇಶ ದಾಸ್ ಮುಂತಾದವರು ಭಾಗವಹಿಸಿದ್ರು. ಮಹಾಬಾಹು ಅರ್ಜುನ ದಾಸ ಮತ್ತು ಭಾವಮಯಿ ಸುಭದ್ರಾದೇವಿ ದಾಸಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮದ ಆಯೋಜನೆಗಳನ್ನು ಇಸ್ಕಾನ್ ಭಕ್ತಿ ಕೇಂದ್ರದ ಭಕ್ತರು ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮಹಾಪ್ರಸಾದ ವಿತರಣೆಗಳೊಂದಿಗೆ ನಡೆಸಿಕೊಟ್ರು.